Ladies and gentleman, ರಾಜ್ಯ ಬಿಜೆಪಿಯಲ್ಲಿ ಅಸಮಾಧಾನ, ಬಂಡಾಯದಿಂದ ಏನೆಲ್ಲ ಪರಿಸ್ಥಿತಿಗಳು ಉದ್ಭವಿಸಿದಾವೆ, ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ, ಯಾರನ್ನ ಪಕ್ಷ ಉಚ್ಚಾಟನೆ ಮಾಡ್ತು, ಇದೆಲ್ಲವೂ ಕೂಡ ಜಗಜ್ಜಾಹಿರ ಆಗಿರುವಂತ ವಿಚಾರ. ಆದ್ರೆ ಇಲ್ಲಿ ನಾವು ಹೇಳೋದಕ್ಕೆ ಹೊರಟಿರುವಂತ ವಿಚಾರ ಏನಪ್ಪಾ ಅಂತ ಅಂದ್ರೆ, ಮತ್ತೆ ಬಿಜೆಪಿಗೆ ಎಲ್ಲೋ ಒಂದ್ ಕಡೆ ಆ ರೆಬಲ್ನ ನಾಯಕ ಸೇರ್ಪಡೆ ಆಗ್ತಾರಾ? ಬಿಜೆಪಿಗೆ ಈಗ ಅನಿವಾರ್ಯನ ಆ ರೆಬಲ್ ನಾಯಕ? ಹಾಗಾದ್ರೆ ಬಿಜೆಪಿಗೆ ಬರ್ತಾರಾ? ಬಿಜೆಪಿಗೆ ಬಂದ್ರೆ ಏನೆಲ್ಲ ಷರತ್ತುಗಳನ್ನು ಆಗಬಹುದು ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ಈಗ ಇದೇ ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ ಬೇತಾಳನಲ್ಲ ಯತ್ನಾಳ್. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ, ನಾನು ಶಿವು ರಾನರಾಪುರ. ಎಸ್ ವೀಕ್ಷಕರೇ, ಬಿಜೆಪಿಯಲ್ಲಿ ಬಿಜೆಪಿ ಅಸಮಾಧಾನ ಬಂಡಾಯ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದ ಇಲ್ಲಿವರೆಗೂ ಸುಮಾರು ಎರಡೂವರೆ ವರ್ಷಗಳವರೆಗೂ ಕೂಡ ಇನ್ನೂ ನಿಂತಿಲ್ಲ, ಇನ್ನೂ ಆರಿಲ್ಲ. ಒಂದ್ ಕಡೆ ಎರಡು ಬಣ ಇದೆ, ಆ ಬಣಗಳ ನಡುವೆ ಬಡಿದಾಟ, ವಾಗ್ಯುದ್ಧ ಎಲ್ಲವೂ ಕೂಡ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಬಿಜೆಪಿ ಯಾವಾಗ ಸರಿ ಹೋಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾರ್ಯಕರ್ತರು ಕೂಡ ಕಾದು ಕುಳಿತಿದ್ದಾರೆ. ಇವೆಲ್ಲಾ ಸಮಸ್ಯೆಗಳಿದ್ದಾವೆ. ಹೈಕಮಾಂಡ್ ತಲೆ ಆಗ್ತಾ ಇಲ್ಲ, ಹೈಕಮಾಂಡ್ ತಲೆ ಕೆಡಿಸ್ಕೊಳ್ತಾ ಇಲ್ಲ. ರಾಜ್ಯದಲ್ಲಿ ಪ್ರಬಲ ನಾಯಕ ಯಾರು ಗೊತ್ತಿಲ್ಲ, ಯಾರ ರಾಜ್ಯವನ್ನ ಮುನ್ನಡೆಸುವಂಥದ್ದು ಬಿಜೆಪಿಯಲ್ಲಿ ಅಂತ ಈ ಸದ್ಯಕ್ಕೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಅಂತಹ ಪರಿಸ್ಥಿತಿಯಲ್ಲಿ ಬಿಜೆಪಿಯ ರಾಜಕಾರಣ ನಮ್ಮ ರಾಜ್ಯದಲ್ಲಿ ಇದೆ, ಆ ಪಕ್ಷದಲ್ಲಿ. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಇಷ್ಟು ವರ್ಷಗಳ ಕಾಲ ಮಾಜಿ ಮುಖ್ಯಮಂತ್ರಿ ಬಿಜೆಪಿಯನ್ನ ಕಟ್ಟಿದಂಥವ್ರು, ದಕ್ಷಿಣ ಭಾರತದಲ್ಲೇ ಬಿಜೆಪಿ ಬಾವುಟವನ್ನು ಆರಿಸಿದಂಥವ್ರು ಮೊದಲ ಬಾರಿಗೆ ಬಿ ಎಸ್ ಯಡಿಯೂರಪ್ಪನವರು. ಅವ್ರ ಪಕ್ಷ ಸಂಘಟನೆಯಿಂದ ಹಿಡಿದು ಪ್ರತಿಯೊಂದು ಜವಾಬ್ದಾರಿ ಹೊತ್ಕೊಂಡು ಬಿಜೆಪಿನ ಹೆಗ್ಗಲ ಮೇಲೆ ಹೊತ್ಕೊಂಡು ಇವತ್ತು ದೊಡ್ಡ ಮಟ್ಟದಲ್ಲೇ ಕೂಡ ಬಿಜೆಪಿ ಅಧಿಕಾರಕ್ಕೆ ಬಂದು ಸರ್ಕಾರ ರಚನೆ ಮಾಡಿ ಕೆಲಸ ಮಾಡಿದೆ ಅನ್ನೋದಕ್ಕೆ ಪ್ರಮುಖ ಕಾರಣ ಯಡಿಯೂರಪ್ಪನವರು. ಆದರೆ ಯಡಿಯೂರಪ್ಪನವ್ರಿಗೀಗ ಸಂಕಟ ಶುರುವಾಗಿದೆ. ಏನು? ಫೋಕ್ಸೋ ಪ್ರಕರಣ. ಯಡಿಯೂರಪ್ಪನವರೀಗ ಜಾಮೀನ್ ಮೇಲಿದ್ದಾರೆ, ಹೌದು. ಆದ್ರೆ ಇದು ಎಲ್ಲೋ ಒಂದ್ ಕಡೆ ಯಡಿಯೂರಪ್ಪನವ್ರಿಗೆ ಮುಳುವಾಗುತ್ತಾ ಅನ್ನುವಂಥ ಪ್ರಶ್ನೆ. ಪ್ರಬಲವಾಗಿ ವಿಡಿಯೋಗಳು, ಸಾಕ್ಷಿಗಳು ಸಿಕ್ಕಿದಾವೆ. ಏನಾಗಬಹುದು ಹಾಗಾದ್ರೆ? ಯಡಿಯೂರಪ್ಪನವರು ಈ ಫೋಕ್ಸೋ ಪ್ರಕರಣದಿಂದ ಬಚಾವಾಗೋದು ಅಷ್ಟು ಸುಲಭ ಅಲ್ಲವೇ ಅಲ್ಲ. ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಹಾಗಾದ್ರೆ? ಒಂದ್ರಿಗಾಗ್ಲೇ ಕೂಡ ಯಡಿಯೂರಪ್ಪನವರು ಒಂದು ಬಾರಿ ಜೈಲ್ಗೂ ಕೂಡ ಹೋಗಿ ಬಂದಿದ್ರು. ಈಗ ಮತ್ತೆ ಅಂತಹ ಸನ್ನಿವೇಶ ನಿರ್ಮಾಣ ಆಗುತ್ತಾ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಬಿಜೆಪಿಯಲ್ಲಿ ಅನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಕಾಡ್ತಾ ಇದೆ, ಪ್ರಬಲವಾಗಿ ಕಾಡ್ತಾ ಇದೆ.
ಈಗ ಯಡಿಯೂರಪ್ಪನವ್ರಿಗೆ ಬಿಸಿ ತುಪ್ಪಾಗಿ ಪರಿಣಮಿಸಿರೋದು ಈ ಫೋಕ್ಸೋ ಪ್ರಕರಣ. ಈತ ಉಗುಳೋಕ್ಕೂ ಆಗ್ತಾ ಇಲ್ಲ, ಈತ ನುಂಗೋದಕ್ಕೂ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಯಡಿಯೂರಪ್ಪನವ್ರು ಏನಾದ್ರು ಕೂಡ ಮತ್ತೆ ಅರೆಸ್ಟ್ ಆದ್ರು ಅಂದ್ರೆ ಬಿಜೆಪಿಲಿ ಏನೆಲ್ಲ ಆಗತ್ತೆ? ಅನಿವಾರ್ಯ ಏನು ಬಿಜೆಪಿಗೆ? ಆಗ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿಗೆ ಕರೆತರಬೇಕು ಅನ್ನುವ ಲೆಕ್ಕಾಚಾರನ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ ಬಸನಗೌಡ ಪಾಟೀಲ್ ಯತ್ನಾಳ್ರವ್ರನ್ನ. ಆ ಉಲ್ಲಂಘ ಆ ಒಂದು ಉಚ್ಚಾಟನೆಯನ್ನ ಉಲ್ಲಂಘನೆ ಮಾಡಬಾರ್ದು ಅನ್ನೋ ಲೆಕ್ಕಾಚಾರ. ಅವರು ಕೂಡ ಬಿಜೆಪಿಲಿ ಇಲ್ಲ, ಆದ್ರೂ ಕೂಡ ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಹರಿಹಾಯ್ತಾ ಇರುವಂತ ಮಾತುಗಳು ಇನ್ನೂ ಕೂಡ ನಿಂತಿಲ್ಲ. ಯಾವುದೇ ಕಾರಣಕ್ಕೂ ಬಿಡುವ ಮಾತು ಇಲ್ಲವೇ ಇಲ್ಲ ಅಂತ ಸ್ವತಃ ಯತ್ನಾಳ್ರವರೇ ಪದೇ ಪದೇ ಮಾಧ್ಯಮಗಳ ಮುಂದೆ ಮಾತನಾಡ್ತಾ ಇರ್ತಾರೆ. ಹಾಗಾದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಹೈಕಮಾಂಡ್ ಸಿದ್ಧತೆಯನ್ನ ಮಾಡ್ತಾ ಇದೆಯಾ? ವಿಜಯೇಂದ್ರ ಅವರ ನೆಕ್ಸ್ಟ್ ಪೋಸ್ಟಿಂಗ್ ಏನ್ ಹಾಗಾದ್ರೆ? ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ಅವ್ರಿಗೆ ಹೈಕಮಾಂಡ್ ಅಂದ್ರೆ ದೆಹಲಿ ಮಟ್ಟದಲ್ಲಿ ಏನಾದ್ರೂ ಕೂಡ ಉನ್ನತ ಸ್ಥಾನಮಾನ ಕೊಟ್ಟು ರಾಜ್ಯದಲ್ಲಿ ವಿಜಯೇಂದ್ರ ಅವ್ರನ್ನ ಕೆಳಗಿಳಿಸುವ ಲೆಕ್ಕಾಚಾರ ಇದೆಯಾ? ಈ ಲೆಕ್ಕಾಚಾರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳುವಂತ ಲೆಕ್ಕಾಚಾರ ಇದೆಯಾ? ಈ ರೀತಿಯ ಪ್ರಶ್ನೆಗಳು ಕಾಡ್ತಾ ಇದೆ. ಸದ್ಯಕ್ಕಂತೂ ಬಿಜೆಪಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅನಿವಾರ್ಯ, ಬೇಕೇ ಬೇಕು. ಯಾಕೆ? ಈಗಾಗಲೇ ಕೂಡ ಫೈರ್ ಬ್ರಾಂಡ್, ಹಿಂದುತ್ವವಾದಿ, ನಾ ಹಿಂದೂ ಅನ್ನುವಂಥದ್ದು, ಇದರ ಜೊತೆಗೆ ಹಿಂದುತ್ವದ ಪರ ದೊಡ್ಡ ಮಟ್ಟದಲ್ಲಿ ಕೂಡ ಆರ್ಭಟವನ್ನ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ. ಈಗ ರಾಜ್ಯಾದ್ಯಂತ ಸುತ್ತಾಟ, ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಇವೆಲ್ಲ ಲೆಕ್ಕಾಚಾರವನ್ನ ಲೆಕ್ಕ ಹಾಕೊಂಡ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಬಿಜೆಪಿಗೆ ಅನಿವಾರ್ಯ. ಒಂದು ಕಡೆ ರಾಷ್ಟ್ರಾದ್ಯಂತ ಆರ್ ಎಸ್ ಎಸ್ ಅನ್ನುವಂಥ ಕಿಚ್ಚನ್ನ ಹಚ್ಚಿದಂಥವ್ರು ಇದೆ ಕಾಂಗ್ರೆಸ್ನವರು, ಬ್ಯಾನ್ ಮಾಡ್ತೀವಿ ಅಂತ ಹೇಳಿ ಈಗ ದೊಡ್ಡ ಮಟ್ಟದಲ್ಲಿ ಸುದ್ದಿಯಲ್ಲಿದೆ. ಇದರ ಜೊತೆಗೆ ಹಿಂದುತ್ವ, ಪ್ರತಿ ಬಾರಿ ಕೂಡ ಹಿಂದುತ್ವದ ಪರವಾಗಿ ಮಾತನಾಡುವಂಥವ್ರು, ಪ್ರತಿಪಾದಕ, ಈ ರೀ ಈ ಲೆಕ್ಕಾಚಾರದಲ್ಲಿ ಇಟ್ಕೊಂಡು ಹೋದ್ರೆ ಬಿಜೆಪಿಗೆ ಬೇಕೇ ಬೇಕು. ಈಗಾಗಲೇ ರಾಜ್ಯಾದ್ಯಂತ ಪ್ರವಾಸ ಮಾಡಿ ವರ್ಚಸ್ಸನ್ನ ಹೆಚ್ಚಿಸ್ಕೊಂಡಿದ್ದಾರೆ. ಈಗ ಈಗೇನಾದ್ರೂ ಕೂಡ ವಿಜಯೇಂದ್ರ ಅವ್ರನ್ನ ಹೊರತುಪಡಿಸಿ ನಾವು ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಪಕ್ಷಕ್ಕೆ ಸೇರಿಸ್ಕೊಂಡೆ ಆದಲ್ಲಿ ಪಕ್ಷದ ವರ್ಚಸ್ಸು ಕೂಡ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಯಡಿಯೂರಪ್ಪನವ್ರು ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಏನ್ ಯಾವ ಸಂದರ್ಭ ಬಂದು ಒದಗಿ ಬಂದ್ರು ಕೂಡ ಗೊತ್ತಾಗೋದಿಲ್ಲ. ಅಂತಹ ಸಂದರ್ಭ ಬಂದೇ ಬಿಡ್ತು ಅಂತ ಅಂದ್ರೆ ಬಿಜೆಪಿಯ ಕತೆ ಏನಾಗ್ಬಿಡುತ್ತೆ ಅನ್ನೋ ಲೆಕ್ಕಾಚಾರ ಇಟ್ಕೊಂಡು ಈಗ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಮಣೆಯನ್ನ ಹಾಕುವ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ನಾಯಕರು ಇದಾರ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ ಇಲ್ಲಿ. ಹಾಗಾಗಿ ಬೇತಾಳನಲ್ಲ ಯತ್ನಾಳ್ ನೇರವಾಗಿ ಕೂಡ ಗುಡುಕ್ತಾರೆ ಯಡಿಯೂರಪ್ಪನವ್ರ ಕುಟುಂಬದ ವಿರುದ್ಧ. ವಿಜೇಂದ್ರ ಆಗಿರ್ಬೋದು, ಯಡಿಯೂರಪ್ಪನವ್ರ ವಿರುದ್ಧ ಆಗಿರ್ಬೋದು. ವಿಜೇಂದ್ರ ಅವರು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋವರೆಗೂ ಕೂಡ ನಾನು ಬಿಜೆಪಿಗೆ ಸೇರೋದೇ ಇಲ್ಲ ಅನ್ನುವಂತ ಮಾತನ್ನು ಕೂಡ ಸ್ವತಃ ಯತ್ನಾಳ್ ಹೇಳಿದ್ದಾರೆ. ಇಂಥ ಸಂದರ್ಭ ಒಂದು ಕಡೆ ಆದ್ರೆ ಹೈಕಮಾಂಡ್ ಲೆಕ್ಕಾಚಾರ ಬೇರೆಯದ್ದೇ ಆಗಿದೆ ಇಲ್ಲಿ. ಯಾಕಂದ್ರೆ ಪ್ರಬಲ ನಾಯಕ, ಹಿಂದುತ್ವವಾದಿ ವರ್ಚಸ್ಸಿದೆ, ಈಗ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಪ್ರತಿಪಕ್ಷ ವಿರೋಧ ಪಕ್ಷದ ಬಿಜೆಪಿಯಲ್ಲಿ ವಿರೋಧ ಪಕ್ಷದ ನಾಯಕರು ಎಲ್ಲ ಒಂದ್ ಕಡೆ ಸೈಲೆಂಟ್ ಆಗ್ತಾ ಇದ್ದಾರೆ. ಆಡಳಿತ ಪಕ್ಷವನ್ನು ಹೆಂಗ್ ತರಾಟೆಗೆ ತೆಗೆದುಕೊಳ್ಬೇಕು ಅನ್ನುವಂಥ ವರ್ಚಸ್ಸು ಯತ್ನಾಳ್ಗಿದೆ. ಇದರ ಜೊತೆಗೆ ಆ ಒಂದು ರೆಬಲ್ ಶಾಸಕರು ಯಾರ್ಯಾರು ಇದ್ರಲ್ಲ, ಆ ರೆಬಲ್ ನಾಯಕರು ಅವ್ರನ್ನೆಲ್ಲರೂ ಕೂಡ ಒಗ್ಗೂಡಿಸ್ಕೊಂಡು ಹೋದ್ರೆ, ಯತ್ನಾಳ್ ಬಂದ್ರೆ ಅವರೆಲ್ಲರೂ ಕೂಡ ಸಮಾಧಾನ ಮಾಡ್ದಂಗೆ ಆಗುತ್ತೆ, ಅವರೂ ಕೂಡ ಪಕ್ಷಕ್ಕೆ ಬರ್ತಾರೆ. ಈ ಲೆಕ್ಕಾಚಾರದ ಮುಂದಿನ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ನಾವು ಏನ್ ಮಾಡ್ಬೇಕು, ಯಾರನ್ನ ಆಯ್ಕೆ ಮಾಡ್ಬೇಕು, ಹೆಂಗ್ ಆಯ್ಕೆ ಮಾಡ್ಬೇಕು, ಆಯ್ಕೆ ಮಾಡಿದ್ರೆ ಅವ್ರ ವರ್ಚಸ್ಸು ಹೆಂಗಿರ್ಬೇಕು, ಈ ಲೆಕ್ಕಾಚಾರದಲ್ಲಿ ಬಿಜೆಪಿ ಹೈಕಮಾಂಡ್ ಈಗ ತಲೆ ಕೆಡಿಸ್ಕೊಂಡಿರುವಂಥದ್ದು. ಏನಾಗುತ್ತೆ ಹಾಗಾದ್ರೆ? ಮತ್ತೆ ಬಿಜೆಪಿ ಯತ್ನಾಳ್ರನ್ನ ಪಕ್ಷಕ್ಕೆ ವಾಪಸ್ ಕರೆಸ್ಕೊಳ್ತಾರಾ? ಕಾದು ನೋಡೋಣ. ಇದಾಗಿತ್ತು ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ, ಬೇತಾಳನ್ನಲ್ಲ ಯತ್ನಾಳ್. ಇದೆಲ್ಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.